ಏನು ಬೊಗಳ್ಕತ್ತಪ್ಪ ಅಂದ್ರೆ ನಾಯಿ ಸೂಳೆ ಮಕ್ಕಳು ರೋಡಿಗೆ ಬಂದು ರಾಮ, sita, ಲಕ್ಷ್ಮಣ, ಮಹಾಭಾರತ, ಪಾಂಡುವಿನ ಬಗ್ಗೆ ಹಗುರವಾಗಿ ಮಾತಾಡೋದು, ಇಲ್ಲ ಸಲ್ಲದು ಆರೋಪಗಳು ಮಾಡೋದು, ಇಲ್ಲ ಸಲ್ಲದ ತಮ್ಮ ಯಾವ ಒಂದು ಹೆಂಗಪ್ಪ ಅಂದ್ರೆ ನಮ್ಮ ದೇಶದಲ್ಲಿ ಕೆಲ ಸುಳಿ ಮಕ್ಕಳಿಗೆ ಒಂಥರ ಚಟ ಆಗ್ಬಿಟ್ಟದು. ಯಾವ ರೀತಿ ಚಟ ಆಗಿದೆಪ್ಪ ಅಂದ್ರೆ Hindu Dharmಕ್ಕೆ ಬೈಯೋದು, ರಾಮಗೆ ಬೈಯೋದು, ಸೀತಾಗೆ ಬೈಯೋದು, ಹನುಮಂತನಿಗೆ ಬೈಯೋದು, ಮಹಾಭಾರತಕ್ಕ ಮನುಸ್ಮೃತಿಗೆ ಬೈಯೋದು, ಮಹಾಭಾರತ ಗ್ರಂಥ ವೇಸ್ಟ್ ಗ್ರಂಥ, ಸುಡುಗಾಡು ಗ್ರಂಥ, ಮಹಾಭಾರತ ಸುಟ್ಟು ಹಾಕಿ, ಭಗವದ್ಗೀತೆ ಸುಟ್ಟು ಹಾಕಿ ಕೆಲ ಕರ್ನಾಟಕದಲ್ಲಿ ಚಿಂತಕರು ಅಂತೇಳಿದ್ದಾರೆ ಕೆಲ ಸೂಳೆ ಮಕ್ಕಳು. ಅವ್ರ ಕೆಲಸ ಏನಪ್ಪಾ ಅಂದ್ರೆ ಅವ್ರ ಕೆಲಸ ಇದೆ, ದಿನಂಪ್ರತಿ ಹೇಳೋದು, ಬೆಳಿಗ್ಗೆ ತಕ್ಷಣ ರಾಮಗೆ ಬೈಯೋದು, ಸೀತಾಗೆ ಬೈಯೋದು, ಹನುಮಂತಗೆ ಬೈಯೋದು. ಈ ಕೆಲಸ ಇದು ಒಂಥರ ಹೆಂಗೆ ಇದಪ್ಪ ಅಂದ್ರೆ ಈ ಸೂಳೆ ಮಕ್ಕಳಿಗೆ ಇವ್ರಿಗೆ ಬೈದ್ರೆ ಇವ್ರ ಮನೆ ಸಂಸಾರ ನಡೀತಾವ. ಸೊ ಅಂಥ ಪ್ರಸಂಗ ನಮ್ಮ ದೇಶದಲ್ಲಿ ನಡೀತಾ ಇದೆ. ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಒಂದು ವಿನಂತಿ ಮಾಡ್ತೀನಿ, ಯಾರು ದೇಶದ್ರೋಹಿಗಳು, ಯಾರು ಅಫ್ಘಾನಿಸ್ತಾನರು, ಯಾರು ಮೊಘಲರು, ಯಾರು ಟಿಪ್ಪುವಿನ ಮಕ್ಕಳಿದ್ದಾರೆ, ಅವರು ನಮ್ಮ ರಾಮ ಬೈತಾರ, ನಮ್ಮ ಸೀತಾ ಬೈತಾರ, ಅಂತ ಅಂಥ ಸೂಳೆ ಮಕ್ಕಳಿಗೆ ನೇರವಾಗಿ ಎಚ್ಚರಿಕೆ ಕೊಡ್ತೀನಿ. ಇತ್ತೀಚೆಗಷ್ಟೇ ಎಲ್ಲ ಗಂಜಿ ಗಿರಾಕಿ ಸೂಳೆ ಮಗ ರಾಮ ದಶರಥಿಗೆ ಹುಟ್ಟಿಲ್ಲ, ರಾಮ ಬ್ರಾಹ್ಮಣರಿಗೆ ಹುಟ್ಟನ, ಇಬ್ರು ಪುರೋಹಿತರಿಗೆ ಏನಪ್ಪಾ ಅಂದ್ರೆ Ram ಹುಟ್ಟ್ಯಾನ ಅಂತೇಳಿ ಕೆಲ ಹಲ್ಕ ಸೂಳೆ ಮಕ್ಕಳು, ಗಾಂಡು ಸೂಳೆ ಮಕ್ಕಳು, ಅವ್ರ ಕೆಲಸ ಏನಪ್ಪಾ ಅಂದ್ರೆ ಅವ್ರ ಕೆಲಸ ದೇವರಿಗೆ ಬೈಯೋದು, ದೇಶಕ್ಕೆ ಬೈಯೋದು, ದೇವರಿಗೆ ಬೈಯೋದು. ನರೇಂದ್ರ ಮೋದಿ ಹಿಂಗೆ ಮಾಡ್ದ, ನರೇಂದ್ರ ಮೋದಿ ಹಾಂಗ್ ಮಾಡ್ದ ಅಂತೇಳಿ ಮೀಡಿಯಾಗಳು ಮೀಡಿಯಾ ಮುಂದೆ ಬರೋದು, ಬೈಯೋದು, ಅವ್ರ ತಿಂಡಿ ಅವ್ರ ತೆವಲು ತಿರ್ಸೋದು ಹೋಗೋದು. ಇದು ಒಂಥರ ಹೆಂಗದಪ್ಪ ಅಂದ್ರೆ ಅವ್ರಿಗೆ ಒಂಥರ ಹವ್ಯಾಸ ಆಗ್ಬಿಟ್ಟದ. ದೇಶದಲ್ಲಿ ಬದುಕಕ್ಕೆ ಏನಪ್ಪಾ ಅಂದ್ರೆ ನಮ್ಮ ದಿ ಸೀತಾಮಾತೆಗೆ ಬೈಯೋದು, ನಮ್ಮ ರಾಮಗೆ ಬೈಯೋದು, ಇದು ಒಂಥರ ಹೆಂಗದಪ್ಪ ಅಂದ್ರೆ ಅವ್ರಿಗೆ ಚಟ ಆಗ್ಬಿಟ್ಟೈತಿ. ದಿನಂಪ್ರತಿ ಹೇಳೋದು, ಬೆಳಿಗ್ಗೆ ತಕ್ಷಣ ಬೈಯೋದು, ಎಲ್ಲ ಒಂದು ಕಾರ್ಯಕ್ರಮ ಹೋಗೋದು, ಬೈಯೋದು. ನಾನು ಈ ಮುಖಾಂತರ ನಿಮಗೆ ಎಚ್ಚರಿಕೆ ಕೊಡ್ತೀನಿ, ನೀವೇನು ರಾಮಗೆ ಬೈತಾರ, ನೀವೇನು ಸೀತಾಗೆ ಬೈತಾರ. ಮತ್ತೆ ನೋಡಿ ಮುಂದೆ ಹೋಗಿ ಮಹಾಭಾರತದಲ್ಲಿ ಪಾಂಡುವಿನ ಮಕ್ಕಳು, ಅವರು ಪಾಂಡುವಿನ ಮಕ್ಕಳಲ್ಲ ದೇವರ ಮಕ್ಕಳು, ಪಾಂಡು ಹುಟ್ಟಿಲ್ಲ ಅಂತೇಳಿ ಈ ರೀತಿಯಾಗಿ ನೇರವಾಗಿ ಎಚ್ಚರಿಕೆ ಕೊಡ್ತಾರೆ Hindu Dharmಕ್ಕೆ. ಈ ರೀತಿ ಅವಹೇಳನಕ್ಕೆ ಮಾತಾಡ್ತಾರೆ. ಆ ಗಾಂಡು ಸೂಳೆ ಮಕ್ಕಳಿಗೆ, ಬೋಳಿ ಮಕ್ಕಳಿಗೆ ಹೇಳ್ತೀನಿ, ಮುಂದಿನ ದಿನಗಳಲ್ಲಿ ನೀವು ನೀವು ಹೆಂಗಾಗ್ತೀರಪ್ಪ, ನೀವು ರಸ್ತೆ ಬಿದ್ದು ಸಾಯ್ತೀರ. ರಸ್ತೆ ಮೇಲ್ಗಡೆ ಯಾವುದೋ ಒಂದು ಲಾರಿ ಹೊಡಿತು, ಯಾವುದೋ ಒಂದು ಕಾರ್ ಅಪಘಾತದಲ್ಲಿ ಸತ್ರು, ಇಂಥ ಸುದ್ದಿ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇಂಥ ಸುದ್ದಿ ಬರುತ್ತೆ. ಅಂತಹ ಬೋಳಿ ಮಕ್ಕಳಿಗೆ ಅಂತಹ ಬೋಳಿ ಮಕ್ಕಳಿಗೆ ಎಚ್ಚರಿಕೆ ಕೊಡ್ತೀನಿ. ಯಾರು ದೇಶದ ಪರವಾಗಿ ಮಾತಾಡ್ತೀರಾ, ಯಾರು ಧರ್ಮದ ಪರವಾಗಿ ಮಾತಾಡ್ತೀರಾ, ನಿಮಗೆ ಸ್ವಾಗತ ಮಾಡ್ತೀನಿ. ಯಾರು ದೇಶದ ವಿರುದ್ಧ ಮಾತಾಡ್ತೀರಾ, ಯಾರು ಧರ್ಮದ ವಿರುದ್ಧ ಮಾತಾಡ್ತೀರಾ, ಯಾರು ರಾಮನ ವಿರುದ್ಧ ಮಾತಾಡ್ತೀರಾ, ಅಂತಹ ಸೂಳೆ ಮಕ್ಕಳಿಗೆ ನೇರವಾಗಿ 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 ನಿಮಗೆ ರಾಮನ ಬಿಲ್ಲಿನ ಏಟು ಬೀಳುತ್ತೆ. ಹುಷಾರಾಗಿರಿ. ನೀವು ಎಲ್ಲ ಹಿಂದೂಗಳಿಗೆ ಇಲ್ಲಿವರೆಗೂ ಆಟ ಆಡ್ಸಿರ, ಇಲ್ಲಿವರೆಗೂ ಹಿಂದೂಗಳನ್ನ ನೀವು ಮೋಸ ಮಾಡಿದಿರ.
ಜಾತ್ಯತೀತ ಹೆಸರಲ್ಲಿ ಹಿಂದೂಗಳಿಗೆ ಮೋಸ ಮಾಡಿದ್ದೀರಾ. ಇನ್ನು ಮುಂದಿನ ದಿನಗಳಲ್ಲಿ ಹಿಂದೂಗಳು ಜಾಗೃತಿ ಆಗ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ರಸ್ತೆ ಮೇಲುಗಡೆ ಚಪ್ಪಲು ಚಪ್ಪಲೆ ಹೊಡೆದು ಹಿಂದೂಗಳು ಅದ್ರ ದಂಡ ತಗೊಂತ ಶಕ್ತಿ ಪ್ರಯತ್ನ ಇನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲ ಮಾಡ್ತೀವಿ. ನಿಮ್ಮ ಏನಾದರೂ ತಿಂಡಿ ಇದ್ರೆ, ನಿಮ್ಮ ಏನಾದರೂ ತಿಂಡಿ ಚಟ ಏನಾದರೂ ಇದ್ರೆ ದೇಶಕ್ಕೆ ಮತ್ತು ಧರ್ಮಕ್ಕೆ ಬೈಯುವ ಸೂಳೆ ಮಕ್ಕಳಿಗೆ ಒಂದು ಮಾತು ಹೇಳ್ತೀನಿ. ಬೇರೆ ಬೇರೆ ಇದ್ದಾರೆ, ಅವ್ರಿಗೆ ಬೈರಿ ನೀವು. ಅವ್ರಿಗೆ ಬೈದ್ರೆ ಏನಾಗ್ತದೆ, ನಿಮಗೆ ರಸ್ತೆ ಮೇಲೆ ನಿಮಗೆ ನಿಮ್ಮದು ಸಾಮಾನು ಕಟ್ ಮಾಡ್ತಾರ ಅವ್ರು. ಅದಕ್ಕೆ ನೀವು ಅವ್ರಿಗೆ ಅಂಜಿ ಅವ್ರ ಬಗ್ಗೆ ಮಾತಾಡಲ್ಲ, ಪಾಕಿಸ್ತಾನದ ಬಗ್ಗೆ ಮಾತಾಡಲ್ಲ. ಯಾಕಂದ್ರೆ ಅವ್ರು ನಿಮಗೆ ನೇರವಾಗಿ ಗುಮ್ತಾರ. ಆದರೆ ಹಿಂದೂಗಳು ಜಾತ್ಯತೀತ ಜಾತಿವಾದಗಳು ಯಾರಿಗೋ ಬೈತಾರ, ಏನೋ ನಡೀತದ ಅನ್ನೋ ವಿಚಾರದಾಗ ನೀವೆಲ್ಲ ಆ ನಿಮ್ಮಂಥ ಹಲ್ಕ ಸೂಳೆ ಮಕ್ಕಳು ರಾಮುಗ ಸೀತಾಮತಿಗೆಲ್ಲ ಬೈತಾ ಇದ್ದಾರೆ. ಆದರೂ ಕೂಡ ಮುಂದಿನ ದಿನಗಳಲ್ಲಿ ನೇರವಾಗಿ ಎಚ್ಚರಿಕೆ ಹೇಳ್ತೀನಿ, ಇಂಥ ಪ್ರಕರಣಗಳು ಕಂಡು ಬಂದರೆ ನಿಮಗೆ ನಿಮಗೆ ಕಂಡಲ್ಲಿ ಕಲ್ಲಿಟ್ಟು ಬೀಳುತ್ತೆ, ಹುಷಾರಾಗಿರಿ ಅಂತೇಳಿ ಈ ವಿಡಿಯೋದ ಮುಖಾಂತರ ತಮ್ಮ ಮುಖಾಂತರ ನಾನು ನಿಮಗೆ ಎಚ್ಚರಿಕೆ ಕೊಡ್ತೇನೆ. ಒಂದೇ ಮಾತ್ರ. ಜೈ.